ಪ್ರೀತಿಯ ದೈವ ಜನರೆಲ್ಲರಿಗೂ ಯೇಸು ಕ್ರಿಸ್ತವರ ಪರಿಶುದ್ಧವಾದ ನಾಮದಲ್ಲಿ ವಂದನೆಗಳು ಪ್ರಿಯರೇ. ಈ ದಿನ ನಾವು ಒಂದು ವಿಷಯವನ್ನು ಆಲೋಚನೆ ಮಾಡೋಣ. ಏನಂದ್ರೆ, ಪ್ರತಿಯೊಂದು ಕುಟುಂಬ ತುಂಬಾನೇ ಇಂಪಾರ್ಟೆಂಟ್ ಅಲ್ವಾ ಪ್ರಿಯರೇ? ಕುಟುಂಬದಲ್ಲಿ ಸಂತೋಷ, ಸಮಾಧಾನ, ಇವು ಪವಿತ್ರಾತ್ಮ ಫಲಗಳು, ಶಾಂತಿ, ಇವೆಲ್ಲವೂ ತುಂಬಾ ಇಂಪಾರ್ಟೆಂಟ್ ಪ್ರತಿಯೊಂದು ಕುಟುಂಬದಲ್ಲಿ. ಆದ್ರೆ ಈ ದಿನ ಪ್ರಸ್ತುತ ಪ್ರಪಂಚದಲ್ಲಿ ನಾವು ಆಲೋಚನೆ ಮಾಡುವುದಾದ್ರೆ, ಈ ಪವಿತ್ರಾತ್ಮ ಫಲಗಳು ಪ್ರತಿಯೊಂದು ಕುಟುಂಬದಲ್ಲಿ ತುಂಬಾನೇ ತುಂಬಾನೇ ರೇರಾಗಿ ಕಾಣ್ತಾ ಇದ್ದಾವೆ. ಯಾಕೆಂದ್ರೆ ಪ್ರತಿಯೊಂದು ಕುಟುಂಬ ಸಂಕಟ, ನೋವು, ಕಲಹ, ಜಗಳ ಇವುಗಳಿಂದ ನಮಗೆ ಕಂಡು ಬರ್ತಾ ಇದೆ. ಇದಕ್ಕೆ ಮುಖ್ಯವಾದ ಕಾರಣ ಏನೆಂಬುದಾಗಿ ನಾವು ಈ ದಿನ ಆಲೋಚನೆ ಮಾಡೋಣ. ಒಂದು ಕುಟುಂಬದಲ್ಲಿ ಸ್ತ್ರೀ, ಮುಖ್ಯವಾಗಿ ಹೆಂಡತಿ ಪಾತ್ರವನ್ನು ಪೋಷಿಸುವಂತ ಸ್ತ್ರೀ ಆನಂದವಾಗಿದ್ದರೆ, ನೀವು ಆಲೋಚನೆ ಮಾಡಿ ಗಮನಿಸಿ, ಆ ಕುಟುಂಬ ತುಂಬಾ ಚೆನ್ನಾಗಿರುತ್ತೆ, ಆನಂದವಾಗಿ ಆರೋಗ್ಯಕರವಾಗಿ ತುಂಬಾ ಚೆನ್ನಾಗಿರುತ್ತೆ. ಕೇವಲ ಆ ಒಬ್ಬ ಸ್ತ್ರೀ ಮಾತ್ರ ಆನಂದವಾಗಿದ್ದರೆ, ಆರೋಗ್ಯಕರವಾಗಿದ್ದರೆ, ಮನಸ್ಸು ಪ್ರಶಾಂತವಾಗಿದ್ದರೆ ಆ ಕುಟುಂಬ ಎಲ್ಲವೂ ಕೂಡ ಪ್ರಶಾಂತವಾಗಿರುತ್ತೆ ಪ್ರಿಯರೇ. ಆದ್ರೆ ಈ ದಿನ ಪ್ರಸ್ತುತ ಪ್ರಪಂಚದಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಮನಸ್ಸುಗಳನ್ನ ನಾವು ಕಲಹ ಮಾಡಿಕೊಂಡು ಮನಸ್ಸಿನಲ್ಲಿ ನೋವೊಂದು ಗೊಂದಲ, ನೋವು, ಬಾಧೆ ಇವುಗಳಿಂದ ನಾವು ಒಳಗೊಳಗೆ ಒಳರೋಗಿಗಳಾಗಿ ಕುಟುಂಬವೆಲ್ಲವನ್ನು ರೋಗಕ್ಕೆ ಇದ್ ಮಾಡ್ತಾ ಇದ್ದೇವೆ. ಇದೆಲ್ಲ ಅಂತೀರಾ? ಒಂದು ಕುಟುಂಬದಲ್ಲಿ ಸ್ತ್ರೀ ಚೆನ್ನಾಗಿರ್ಬೇಕು, ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ, ಮುಖ್ಯವಾಗಿ ಗಂಡ ಹೆಂಡತಿ ಪ್ರಿಯರೇ, ಗಂಡ ಹೆಂಡತಿ ಅನ್ನುವವರು ಅವರು ಸಮಾಧಾನದಿಂದ ಆನಂದವಾಗಿದ್ದರೆ ನೀವು ಆಲೋಚನೆ ಮಾಡಿ ಗಮನಿಸಿ, ಆ ಕುಟುಂಬ ಎಲ್ಲವೂ ಶಾಂತಿಕರವಾಗಿ ಆರೋಗ್ಯಕರವಾಗಿರುತ್ತೆ. ಆದ್ರೆ ಗಂಡ ಹೆಂಡತಿಯರ ಮಧ್ಯೆ ಇರಬೇಕಾದಂತಹ ದೈವ ಪ್ರೇಮವಾಗಲಿ, ಆ ಸಮಾಧಾನವಾಗಲಿ, ಮುಖ್ಯವಾಗಿ ದೀರ್ಘ ಶಾಂತಿಯಾಗಲಿ ಈ ದಿನಗಳಲ್ಲಿ ಮಾಯ ಆಗ್ತಾ ಇದೆ. ಯಾಕೆ ಅಂದ್ರೆ ಅದಕ್ಕೆ ಒಂದು ಕಾರಣ ಇದೆ ಪ್ರೇರೆ. ಒಬ್ಬರಿಗೊಬ್ಬರು ಅರ್ಥ ಮಾಡ್ಕೊಳ್ತಾ ಇಲ್ಲ, ಒಬ್ಬರಿಗೊಬ್ಬರು ಸಮಾಧಾನ ಪಡಿಸ್ಕೊಳ್ತಾ ಇಲ್ಲ, ಒಬ್ಬರಿಗೊಬ್ಬರು ಪ್ರೀತಿಯನ್ನು ತೋರಿಸ್ಕೊಳ್ತಾ ಇಲ್ಲ. ನಾನು ಹೆಚ್ಚು, ನಾನು ಹೆಚ್ಚು, ನಾನ್ಯಾಕೆ ತಗ್ಗಬೇಕು, ನಾನ್ಯಾಕೆ ತಗ್ಗಬೇಕೆಂಬುದಾಗಿ ಒಬ್ಬರಿಗೊಬ್ಬರು ಇಂತಹ ಹಠದಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಹೊರತು ಯಾರೊಬ್ಬರು ತಗ್ಗಿಸಿಕೊಳ್ತಾ ಇಲ್ಲ. ತಗ್ಗಿಸಿಕೊಂಡಾಗ ಮಾತ್ರ ನಮ್ಮ ಕುಟುಂಬ ಆನಂದಕರವಾಗಿ ಆರೋಗ್ಯಕರವಾಗಿರುವುದಕ್ಕೆ ಸಾಧ್ಯ ಪ್ರೇರೆ. ನೀವಿಬ್ಬರು ಗಂಡ ಹೆಂಡತಿಯಾದಂತಹ ನೀವಿಬ್ಬರು ಸುಖಕರವಾಗಿ ಆನಂದವಾಗಿ ನಿಮ್ಮ ಮನಸ್ಸುಗಳು ಶಾಂತಿಯಿಂದ, ನೆಮ್ಮದಿಯಿಂದ, ದೀರ್ಘ ಶಾಂತಿಯಿಂದ, ಮುಖ್ಯವಾಗಿ ದೇವರು ಯಾವ ರೀತಿಯಾಗಿ ದೀರ್ಘ ಶಾಂತಿಯನ್ನು ವಹಿಸಿ ನಮಗೋಸ್ಕರ ಎದುರು ನೋಡ್ತಾ ಇದ್ದಾನೋ ಅದೇ ರೀತಿಯಾಗಿ ನಾವು ದೀರ್ಘ ಶಾಂತವನ್ನು ವಹಿಸಿದರೆ ನಮ್ಮ ಕುಟುಂಬ ದೇವರಲ್ಲಿ ಆನಂದವಾಗಿ ಮುಂದೆ ಸಾಗುತ್ತೆ ಪ್ರೇರೆ. ಆದ್ರೆ ಈ ದಿನ ಏನಾಗ್ತಿದೆ, ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ ಊಟ, ತಿಂಡಿ, ನಿದ್ರೆ, ಆ ಕೆಲಸ ಈ ಕೆಲಸ, ಮಕ್ಕಳ ಓದು, ಮಕ್ಕಳ ಭವಿಷ್ಯತ್ತು, ಇದರೆಲ್ಲರ ಮಧ್ಯ ಸಣ್ಣ ಪುಟ್ಟಗಳ ಮನಸ್ತಾಪ, ಇದರಿಂದ ಆರೋಗ್ಯನೂ ಇಲ್ಲ, ಮನಃಶಾಂತಿನೂ ಇಲ್ಲ. ಈ ರೀತಿಯಾಗಿ ಆಗ್ತಾ ಇದೆ ಪ್ರಿಯರೇ. ಇದಕ್ಕೆ ಒಂದು ಆರೋಗ್ಯಕರವಾದ ಸೂತ್ರವನ್ನ ದೇವರು ಬೈಬಲಲ್ಲಿ ಬರೆಸಿದ್ದಾರೆ. ಯಾವ ರೀತಿಯಾಗಿ ನಾವು ನೆಮ್ಮದಿಯಿಂದ ಇರಬಹುದು, ಗಂಡ ಹೆಂಡತಿಯಾದಂತಹ ಒಬ್ಬ ದಂಪತಿಗಳು ಯಾವ ರೀತಿಯಾಗಿ ನೆಮ್ಮದಿಯಾಗಿ ತಮ್ಮ ಬದುಕನ್ನು ಸಾಗಿಸಬಹುದು ಎಂಬುದಾಗಿ ದೇವರೊಂದು ಆರೋಗ್ಯಕರವಾದ ಸೂತ್ರವನ್ನು ಹೇಳಿದ್ದಾರೆ ಪ್ರಿಯರೇ. ಆ ಆರೋಗ್ಯಕರವಾದ ಸೂತ್ರವನ್ನು ನಾವು ಪಾಲಿಸಿದರೆ ನಿಜವಾಗ್ಲೂ ನಮ್ಮ ಕುಟುಂಬ ತುಂಬಾ ಶಾಂತಿಯಿಂದ ನೆಮ್ಮದಿಯಿಂದ ಇರುತ್ತೆ. ಆ ಒಂದು ಆರೋಗ್ಯ ಸೂತ್ರ ಏನೆಂಬುದಾಗಿ ನಾವು ನೋಡಿದರೆ ಕೊಲಸದವರ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟು ಹತ್ತೊಂಬತ್ತನೇ ವಚನ. ಕೊಲಸದವರ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟು ಹತ್ತೊಂಬತ್ತನೇ ವಚನದಲ್ಲಿ ನಾವು ನೋಡುವುದಾದ್ರೆ, ಸ್ತ್ರೀಯರೇ ನಿಮ್ಮ ಗಂಡಂದಿರಿಗೆ ಅಧೀನರಾಗಿರ್ರಿ, ಇದು ಕರ್ತನಲ್ಲಿರುವವರಿಗೆ ಯೋಗ್ಯವಾಗಿದೆ. ಓ ಕ್ರೈಸ್ತವ ಸ್ತ್ರೀಯೇ, ಇದು ನಿನಗೆ ಯೋಗ್ಯವಾಗಿದೆ, ನೀನು ನಿನ್ನ ಗಂಡನಿಗೆ ಅಧೀನಳಾಗಿರು. ನಾನ್ಯಾಕೆ ನನ್ನ ಗಂಡನಿಗೆ ಅಂದ್ರೆ ಅಧೀನಳಾಗಿರ್ರಿ ಎಂಬ ಒಂದು ಪದ ನೀನು ದಾಸತ್ವದಲ್ಲಿರುವಂತ ಅಲ್ಲ ಪ್ರಿಯರೇ. ನೀನು ದಾಸತ್ವದಾಗ್ಲಿ ನಿನ್ನ ಗಂಡನ ಕೆಳಗೆ ಒಬ್ಬ ಆಳಾಗಿ ಅಲ್ಲ, ನಿನ್ನ ವಿಧೇಯತೆ. ದೇವರಿಗೆ ಯಾವ ರೀತಿಯಾಗಿ ನಾವು ವಿಧೇಯತೆಯನ್ನ ತೋರಿಸ್ತೇವೆ, ತಂದೆ ತಾಯಿಯರಿಗೆ ಒಬ್ಬ ಮಗಳಾಗಿ ಯಾವ ರೀತಿಯಾಗಿ ವಿಧೇಯರಾಗಿರ್ತೇವೆ, ಅಣ್ಣ ತಮ್ಮಂದರಿಗೆ ಒಬ್ಬ ಅಕ್ಕ ತಂಗಿಯಾಗಿ ಯಾವ ರೀತಿಯ ವಿಧೇಯರಾಗಿರ್ತೇವೆ, ಒಂದು ಸ್ಕೂಲ್ನಲ್ಲಿ ನಾವು ಟೀಚರ್ಗೆ ವಿಧೇಯರಾಗಿರ್ತೇವೆ, ಒಂದು ಕಾಲೇಜ್ನಲ್ಲಿ ಲೆಕ್ಚರರ್ಗೆ ವಿಧೇಯರಾಗಿರ್ತೇವೆ. ಅವ್ರ ಕೆಳಗೆ ಎದುರು ಮಾತಾಡ್ತೇವ? ಅವ್ರೇನಾದ್ರೂ ಒಂದು ಮಾತಂದ್ರೆ ಎದುರು ಮಾತಾಡ್ತೇವ? ಇಲ್ಲ ಪ್ರಿಯರೇ. ಒಬ್ಬ ಅಧಿಕಾರಿಗೆ ನಾವು ವಿಧೇಯರಾಗಿರ್ತೇವೆ, ಅಷ್ಟೋ ಇಷ್ಟೋ ದೇವರ ಹತ್ರ ವಿಧೇಯರಾಗಿರ್ತೇವೆ, ನಮ್ಮನ್ನ ನಾವು ತಗ್ಗಿಸಿಕೊಳ್ತೇವೆ. ತಂದೆ ತಾಯಿ ಹತ್ರ ನಮ್ಮನ್ನ ನಾವು ತಗ್ಗಿಸಿಕೊಳ್ತೇವೆ, ಅಣ್ಣ ತಮ್ಮನ ಹತ್ರ ನಾವು ತಗ್ಗಿಸಿಕೊಳ್ತೇವೆ. ಇಷ್ಟೇ ಯಾಕೆ, ಸ್ನೇಹಿತರ ಹತ್ರ, ಬಂಧು ಬಂಧುಗಳ ಹತ್ರ ನಾವು ನಮ್ಮನ್ನ ನಾವು ತಗ್ಗಿಸಿಕೊಳ್ತೇವೆ. ಅವ್ರೊಂದು ಮಾತಾಡಿದ್ರೆ ಇನ್ನೊಂದು ಮಾತನ್ನ ನಾವು ಎದುರು ಮಾತಾಡೋದಕ್ಕೆ ಆಲೋಚನೆ ಮಾಡ್ತೇವೆ. ಯಾಕೆಂದ್ರೆ ಅಲ್ಲಿ ಜಗಳ ಆಡುವುದಕ್ಕಾಗ್ಲಿ ಅಥವಾ ಇರುವಂತ ನೆಮ್ಮದಿಯನ್ನ ಹಾಳು ಮಾಡ್ಕೋದಕ್ಕಾಗ್ಲಿ ನಮ್ಗೆ ಇಷ್ಟ ಇರುವುದಿಲ್ಲ. ಅವ್ರೊಂದು ಮಾತಾಡಿದ್ರೆ ಒಂದು ಮಾತನ್ನ ಸಮಾಧಾನವಾಗಿ ಕೊಡಬಹುದು, ಉತ್ತರವನ್ನು ಕೊಡಬಹುದು, ಆದ್ರೆ ನಾವು ಹೆಚ್ಚಿಗೆ ಮಾತನ್ನ ಬೆಳೆಸ್ತೇವಾ? ಇಲ್ಲ ಪ್ರಿಯರೇ. ವಿಧೇಯರಾಗಿರ್ತೇವೆ, ವಿಧೇಯತನ ತೋರಿಸ್ತೇವೆ. ಆದ್ರೆ ಗಂಡನ ಹತ್ರ ಬಂದ ತಕ್ಷಣ ಒಂದು ಮಾತಾಡಿದ್ರೆ ನಾವು ತಿರುಗಿ ಹತ್ತು ಮಾತುಗಳನ್ನ ಆಡ್ತೇವೆ. ಎಲ್ಲಿ ಇದೆ ವಿಧೇಯತೆ? ಇದು ಪ್ರೇರೆ. ಸ್ತ್ರೀಯಲ್ಲಿ ಸ್ತ್ರೀಯಲ್ಲಿ ನಡೀತಾ ಇರುವಂತಹ ಗೊಂದಲ. ದೇವ್ರು ಹೇಳ್ತಾ ಇದ್ದಾರೆ, ನಿಮ್ಮ ಗಂಡಂದ್ರಿಗೆ ವಿಧೇಯರಾಗಿರಿ. ಇದು ಕ್ರೈಸ್ತವಳಾದಂತ ಸ್ತ್ರೀ ನಿನಗೆ ಯೋಗ್ಯವಾದದ್ದು, ಇದು ಕರ್ತನಲ್ಲಿ ನೀನು ಇದ್ದೀಯಾ, ಇದು ನಿನಗೆ ಯೋಗ್ಯವಾದದ್ದು. ಮೊದಲು ನಿನ್ನ ಗಂಡನಿಗೆ ನೀನು ವಿಧೇಯಳಾಗಿರು. ಎಲ್ಲಾ ವಿಷಯದಲ್ಲೂ ದೇವರಿಂದ ದೂರ ಮಾಡದೇ ಇರುವಂತಹ, ದೇವರ ಘನತೆಯನ್ನು ತಗ್ಗಿಸದೇ ಇರುವಂತಹ ಎಲ್ಲಾ ವಿಷಯಗಳಲ್ಲಿ ನೀನು ನಿನ್ನ ಗಂಡನಿಗೆ ವಿಧೇಯಳಾಗಿರು. ನಾಲ್ಕು ಜನದಲ್ಲಿ ವಿಧೇಯತೆ, ಮನೆಯಲ್ಲಿ ವಿಧೇಯತೆ, ಪರ್ಸನಲ್ ಲೈಫಲ್ಲಿ ವಿಧೇಯತೆ ಇರ್ಬೇಕು ಪ್ರೇರೆ. ವಿಧೇಯತೆ ಇದ್ದಾಗ ಮಾತ್ರ ನೀನು ನಿನ್ನ ಗಂಡನಿಗೆ ಮೆಚ್ಚುಗೆಯಾದವಳಾಗ್ತೀಯ. ಅದೇ ರೀತಿಯಾಗಿ ದೇವರಲ್ಲಿ ಕೂಡ ನೀನು ಯೋಗ್ಯಳಾಗಿ ಕಾಣ್ತೀಯ. ಈ ದಿನ ಎಲ್ಲಿದೆ ಪ್ರೇರೆ? ಗಂಡನನ್ನ ಹೆಸರಿಟ್ಟು ಕರೀತಾ ಇದ್ದಾರೆ.
ಹೆಸರಿಟ್ಟು ಕರಿತಾ ಇದ್ರೆ ನಾಲ್ಕು ಜನಗಳಲ್ಲಿ ಗಂಡ ಕೂತ್ಕೊಂಡಾಗ ಗಂಡನನ್ನ ಮರ್ಯಾದೆಯನ್ನ ತಗ್ಗಿಸಿ ಮಾತಾಡ್ತಾ ಇದ್ದಾರೆ. ಇದು ನಮಗೆ ಸಣ್ಣದಾಗಿ ಕಾಣಿಸಬಹುದು, ಆದ್ರೆ ದೇವರಲ್ಲಿರುವವರಿಗೆ ಯೋಗ್ಯತೆ, ನಿನ್ನ ಗಂಡನಿಗೆ ವಿಧೇಯಳಾಗಿದ್ದಾಗ ನಿನಗೆ ಯೋಗ್ಯತೆ ಬರುತ್ತೆ. ಇದು ನಿನ್ನ ಗಮನದಲ್ಲಿಟ್ಟುಕೋ. ಅದೇ ರೀತಿಯಾಗಿ ಮುಂದೆ ವಚನವನ್ನು ನೋಡಿದ್ರೆ, ಪುರುಷರೇ ನಿಮ್ಮ ಹೆಂಡತಿಯರನ್ನು ಪ್ರೀತಿಸಿರಿ, ಅವರಿಗೆ ನಿಷ್ಠೂರವಾಗಬೇಡಿರಿ. ಓ ಪುರುಷನೇ, ಗಂಡನೇ, ನಿನ್ನ ಹೆಂಡತಿಯನ್ನು ಪ್ರೀತಿಸ್ತದೆಯಾ? ಯಾವ ರೀತಿಯಾಗಿ? ಬಟ್ಟೆ ತಂದ್ಕೊಟ್ರೆ ಪ್ರೀತಿನ? ಊಟ ಹಾಕಿದ್ರೆ ಪ್ರೀತಿನ? ನೀನು ಬಟ್ಟೆ ಊಟ ಒಂದು ಅನಾಥಾಶ್ರಮದಲ್ಲಿ ಕೊಡ್ತಾರೆ ಪ್ರಿಯರೇ. ಬೆಳಗ್ಗೆಯಿಂದ ರಾತ್ರಿವರೆಗೂ ಅವ್ರಿಗೆ ಒಂದು ಸ್ಥಳವನ್ನ ಕೊಡ್ತಾರೆ. ಅವ್ರು ಇರುವವರೆಗೂ ಕೂಡ ಅವರಿಗೆ ಒಂದು ಸ್ಥಳವನ್ನ ಕೊಡ್ತಾರೆ, ಸ್ಥಳವನ್ನ ಕೊಡ್ತಾರೆ, ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ. ಇದು ಅವರು ತೋರಿಸುವಂತಹ, ಸಮಾಜ ತೋರಿಸುವಂತಹ ಪ್ರೀತಿ. ಮತ್ತು ನಿನ್ನ ಗಂಡನ ಪ್ರೀತಿ ಎಲ್ಲಾ ವಿಷಯದಲ್ಲಿ ನಿನ್ನ ಹೆಂಡತಿಯನ್ನ ಒಂದು ಮಗುವಿನ ಹಾಗೆ ಪ್ರೀತಿಸುವುದನ್ನು ಕಲಿ ಮೊದಲು. ಒಬ್ಬ ತಾಯಿ ಮಗಳನ್ನ, ಮಗುವನ್ನ, ತನ್ನ ಮಗುವನ್ನ ಯಾವ ರೀತಿ ಪ್ರೀತಿಸ್ತಾ ಇದ್ದಾಳೋ ಆ ರೀತಿ ನೀನು ಪ್ರೀತಿಸಿ ನೋಡು, ನಿನ್ನ ಹೆಂಡತಿ ಬದಲಾಗುವುದಿಲ್ಲವಾ? ಒಬ್ಬ ತಂದೆನ ತನ್ನ ಮಗಳನ್ನ ಯಾವ ರೀತಿಯಾಗಿ ಪ್ರೀತಿಸ್ತಾರೋ ಆ ರೀತಿಯಾಗಿ ಪ್ರೀತಿಸಿ ನೋಡಿ. ಒಬ್ಬ ಅಣ್ಣ ತಮ್ಮಂದಿರು ತಮ್ಮ ಅಕ್ಕ ತಂಗಿಯರನ್ನ ಯಾವ ರೀತಿಯಾಗಿ ಪ್ರೀತಿಸ್ತಾರೋ ಆ ರೀತಿಯಾಗಿ ಪ್ರೀತಿಸಿ ನೋಡಿ. ಒಬ್ಬ ಸ್ನೇಹಿತನಾಗಿ ಪ್ರೀತಿಸಿ. ಪ್ರತಿಯೊಂದು ವಿಷಯದಲ್ಲಿ ನಿನ್ನ ಹೆಂಡತಿಯನ್ನು ನೀನು ಪ್ರೀತಿಸಿ, ಅವರು ಬಾಧೆ ಪಡದ ಹಾಗೆ. ಒಳಗೊಳಗಡೆ ಅಯ್ಯೋ ನನ್ನ ಗಂಡ ಹೀಗಿದ್ದಾನೆ, ಅಯ್ಯೋ ನನ್ನ ಗಂಡನಿಂದ ಈ ರೀತಿ ಆಯಿತು, ಅಯ್ಯೋ ಈ ಗ ನನ್ನ ಗಂಡನಿಂದ ನಾನು ನೋವನ್ನು ಅನುಭ ಅನುಭವಿಸ್ತಾ ಇದ್ದೇನೆ ಅಂತ ಹೊರಗಡೆ ಹೇಳಿಕೊಳ್ಳದೆ ಒಳಗೊಳಗೆ ನೋವುಗಳನ್ನು ತಿಂದು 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 ರೋಗಿಗಳಾಗಿ ಮಾರ್ಪಡ್ತಾ ಇದ್ದಾರೆ ಸ್ತ್ರೀಯರು ಈ ದಿನ ಕುಟುಂಬಗಳಲ್ಲಿ. ಯಾವುದರಲ್ಲಿ ಕೊರತೆ ಇದೆ ನಿನ್ನ ಹೆಂಡತಿಗೆ ನಿನ್ನ ಪ್ರೀತಿಯಲ್ಲಿ? ನೀನು ನಿನ್ನ ಹೆಂಡತಿಯನ್ನು ಮೊದಲು ಪ್ರೀತಿಸು. ನೀನು ನಿನ್ನ ಗಂಡನಿಗೆ ವಿಧೇಯಳಾಗಿರು. ಎಲ್ಲಿ ಬರುತ್ತೆ ಪ್ರಿಯರ ಜಗಳ? ನಿನ್ನ ಗಂಡನಿಗೆ ಎಲ್ಲಾ ವಿಷಯದಲ್ಲಿ ನೀನು ವಿಧೇಯಳಾಗಿದ್ರೆ, ನಿನ್ನ ಹೆಂಡತಿಯನ್ನ ಒಬ್ಬ ಮಗುವಿನ ಹಾಗೆ, ಒಬ್ಬ ತ ಮಗಳ ಹಾಗೆ, ಒಬ್ಬ ತಂಗಿ ಹಾಗೆ, ಒಬ್ಬ ಸ್ನೇಹಿತಳ ಹಾಗೆ ನೀನು ಪ್ರೀತಿಸಿದರೆ ಹೆಂಡತಿಯನ್ನ ಎಲ್ಲಿರುತ್ತೆ ಜಗಳ? ಪ್ರತಿದಿನ ಸುಖಕರವಾಗಿರಬಹುದು ಪ್ರಿಯರೇ ನಮ್ಮ ಜೀವಿತ. ನೀವು ನೀವು ನೆಮ್ಮದಿಯಿಂದ ಇದ್ದಾಗ ಮಾತ್ರ ನಿಮ್ಮ ಮಕ್ಕಳು ನೆಮ್ಮದಿಯಾಗಿರ್ತಾರೆ. ನಿಮ್ಮ ಕುಟುಂಬದಲ್ಲಿರುವ ತಂದೆ ತಾಯಿಗಳಾಗಿರಬಹುದು, ಅತ್ತೆ ಮಾವಂದಿರಾಗಿರ್ಬಹುದು, ಅಣ್ಣ ತಮ್ಮಂದಿರಾಗಿರಬಹುದು, ಎಲ್ಲರೂ ಸುಖವಾಗಿರ್ತಾರೆ. ಅದು ನಿಮ್ಮಿಬ್ಬರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದರಿಂದ ನೀವು ನೀವಿಬ್ಬರು ಆನಂದವಾಗಿದ್ದಾಗ, ಸೈತಾನನಿಗೆ ಮೂರನೇ ವ್ಯಕ್ತಿಗೆ ಅವಕಾಶ ಕೊಡದೆ ನೀವಿಬ್ಬರು ಆನಂದವಾಗಿದ್ದಾಗ ದೇವರ ಕಾರ್ಯವನ್ನು ನೀವು ಸುಲಭವಾಗಿ ಸಂತೋಷವಾಗಿ ನಾವು ನಡೆಸ್ಕೊಂಡು ಹೋಗಬಹುದು ಪ್ರೇರೆ. ನೀವಿಬ್ಬರು ಒಂದಾಗಿದ್ದಾಗ ಮಾತ್ರ ನೆಮ್ಮದಿಯಿಂದ, ನೀವು ನಿಮ್ಮ ಮನಸ್ಸುಗಳು ಆನಂದವಾಗಿದ್ದಾಗ ಮಾತ್ರ ಅಲ್ಲ ನೀವು ಮತ್ತೊಂದು ಕಾರ್ಯವನ್ನು ಮಾಡೋದಕ್ಕೆ ಸಾಧ್ಯ. ಇವಾಗ ದೇವರ ವಾಕ್ಯವನ್ನ ನೀವು ಇತರರಿಗೆ ಹೇಳ್ಬೇಕು. ಹೇಳ್ಬೇಕಂದ್ರೆ ನಿಮ್ಮ ಮನಸ್ಸು ಮೊದಲು ಕಂಟ್ರೋಲ್ ಅಲ್ಲಿ ಇರ್ಬೇಕು. ಕಂಟ್ರೋಲ್ ಅಲ್ಲಿ ಇರ್ಬೇಕಾದ್ರೆ ಮೊದಲು ನಿಮ್ಮ ಮನೆಯಲ್ಲಿ ಸಮಾಧಾನ ಸಮಾಧಾನದಿಂದ ಇರ್ಬೇಕು ಪ್ರೇರೆ. ಹಾಗಾಗಿ ನೀವಿಬ್ಬರು ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು, ಒಬ್ಬರು ಒಬ್ಬರನ್ನೊಬ್ಬರು ಗೌರವಿಸಿಕೊಂಡು, ಒಬ್ಬರನ್ನೊಬ್ಬರು ಪ್ರೀತಿಸಿಕೊಂಡು ಇಬ್ಬರು ಏಕವಾಗಿ ದೇವರ ಸೇವೆಯಲ್ಲಿ ಮುಂದೆ ಸಾಕ್ತಾರೆ ಎಂಬುದಾಗಿ ಹಾರೈಸ್ತಾ ಇದ್ದೇನೆ.